टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಂಗ್ರೆಸ್ ಪಟ್ಟದ ಆಟದ್ದು ಈ ಕಥೆ ಆದ್ರೆ ಬಿಜೆಪಿಯ ಬಣ ಬಡಿದಾಟವು ಹೊಸ ದಿಕ್ಕಿಗೆ ಹೊರಳಿದೆ. ಹೈಕಮಾಂಡ್ ಏಟಿಗೆ ಯತ್ನಾಳ್ ಸೈಲೆಂಟ್ ಆದ್ರೆ ಇದೀಗ ವಿಜಯೇಂದ್ರ ಯತ್ನಾಳ್ ಬಣದ ವಿರುದ್ಧ ಸೆಡ್ಡು ಹೊಡೆಯೋದಕ್ಕೆ ಪ್ಲಾನ್ ರೂಪಿಸಿದ್ದಾರೆ. ಅದುವೇ ಮೈಸೂರು ಚಲೋ. ಏನಿದು ವಿಜಯೇಂದ್ರ ಗೇಮ್ ಪ್ಲಾನ್ ತೋರಿಸ್ತೀವಿ ನೋಡಿ.
ಹೈಕಮಾಂಡ್ ಏಟಿಗೆ ರೆಬಲ್ ಯತ್ನಾಳ್ ಸೈಲೆಂಟ್. ಮೈಸೂರು ಚಲೋ ಮೂಲಕ ಬಿವೈವಿ ಶಕ್ತಿ ಪ್ರದರ್ಶನ. ಯತ್ನಾಳ್ ಬಣದ ವಿರುದ್ಧ ಸೆಡ್ಡು ಹೊಡೆಯಲು ಪ್ಲಾನ್. ಹೌದು, ಉದಯಗಿರಿ ಗಲಾಟೆ ರಾಜ್ಯದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ಠಾಣೆಯ ಮುಂದೆ ನಡೆದ ಗಲಾಟೆ ಭಯಾನಕವಾಗಿತ್ತು. ಇದನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರುತ್ತಲೇ ಯತ್ನಾಳ್ಗೂ ಕೌಂಟರ್ ಕೊಡೋಕೆ ಮುಂದಾಗಿದ್ದಾರೆ. ಇವತ್ತು ಮೈಸೂರಿನಲ್ಲಿ ಜನಾಂದೋಲನ ರ್ಯಾಲಿಯಲ್ಲಿ ವಿಜಯೇಂದ್ರ ಭಾಗಿಯಾಗಲಿದ್ದಾರೆ.
ಮೊನ್ನೆ ದಿನ ಕಳೆದ ವಾರ ಮೈಸೂರಿನಲ್ಲಿ ಉದಯಗಿರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾನು ಕೂಡ ಮೈಸೂರಿಗೆ ತೆರಳುತ್ತಾ ಇದ್ದೇನೆ. ಅಲ್ಲಿ ಮೈಸೂರು ಚಲೋ ಆಂದೋಲನ ಕೂಡ ನಡೀತಾ ಇದೆ.
ಇತ್ತೀಚೆಗಷ್ಟೇ ಶಾಸಕ ಯತ್ನಾಳ್ ವಿಜಯೇಂದ್ರ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿದ್ದ ವಿಜಯೇಂದ್ರ ಮುಡಾ ಪ್ರಕರಣದಲ್ಲಿ ನಾನೇ ಪಾದಯಾತ್ರೆ ಮಾಡಿದ್ದು ಅಂತ ಹೇಳಿದ್ರು. ಅದನ್ನೊಮ್ಮೆ ನೀವೇ ಕೇಳಿಸಿಕೊಳ್ಳಿ.
ಉಮೇಶ್ ಯಾದವ್ ಸೋತ್ರು, ಬರೀ ಇಪ್ಪತ್ತೈದು ಸಾವಿರ ಸೋತ್ರು. ನೂರು ದಿವಸ ಇಲ್ಲೇ ವಿಜೇಂದ್ರ ಇದ್ದಲ್ಲ, ಯಾಕೆ ಪ್ರಚಾರಕ್ಕೆ ಹೋಗ್ಲಿಲ್ಲ? ಅವ್ರ ಬೀಗರ ಮನೆಗೆ ಹೋಳಿಗಿತ್ತು ಪತ್ತನ್ ಕೂತ್ ಕೂತಲ್ಲ. ಖರ್ಗೆನ ವಿರುದ್ಧ ಇವ್ರು ಮಾಡೋದಿಲ್ಲ, ಖರ್ಗೆ ಇದ್ರೆ ಶಿವಮೊಗ್ಗಕ್ಕೆ ಹೋಗೋದಿಲ್ಲ. ನಿಮ್ಗೆ ನಮ್ಗೆ ಉಚ್ಚುಗಟ್ಟೆ ತಿಳ್ಕೊಂಡ್ರೆ ಖರ್ಗೆನ್ ಸಲ ವಿರುದ್ಧ ಯಡಿಯೂರಪ್ಪ ಬರೋದಿಲ್ಲ, ಯಡಿಯೂರಪ್ಪನ ವಿರುದ್ಧ ಖರ್ಗೆ ಅಲ್ಲಿ ಹೋಗೋದಿಲ್ಲ.
ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇಲ್ಲ ಸಕ್ರಿಯವಾಗಿ, ಆ, ಆ, ನೀವು ಸಪೋರ್ಟ್ ಕೊಡ್ತಾ ಇಲ್ಲ ಕಾಂಗ್ರೆಸ್ ಹೋರಾಟ ಅಂತೆಲ್ಲ ಹೇಳಿದ್ದಾರೆ ಸರ್.
ಯಾರು ಪಾದಯಾತ್ರೆ ಯಾರು ಆಯೋಜನೆ ಮಾಡಿದ್ದಂತೆ? ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರು, ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು.
ಯತ್ನಾಳ್ ಹೊಂದಾಣಿಕೆ ಆರೋಪಕ್ಕೆ ಬಿವೈವಿ ಕೌಂಟರ್. ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ನೇರವಾಗಿ ಹೇಳ್ತಿದ್ದೇನೆ. ಇದಕ್ಕೆ ಸರ್ಕಾರವೇ ಹೊಣೆ ಅನ್ನೋ ಮೂಲಕ ಯತ್ನಾಳ್ ಆರೋಪಕ್ಕೆ ಕೌಂಟರ್ ಕೊಡೋ ಕೆಲಸವನ್ನ ವಿಜಯೇಂದ್ರ ಮಾಡಿದ್ರು.
ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ನೇರವಾಗಿ ಹೇಳ್ತಾನೆ, ಅದಕ್ಕೆ ರಾಜ್ಯ ಸರ್ಕಾರನೇ ಹೊಣೆ. ಪೊಲೀಸ್ ಸ್ಟೇಷನ್ಗೆ ಇವತ್ತು ಪುಡಾರಿಗಳು, ದೇಶದ್ರೋಹಿಗಳು ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಾರೆ ಅಂತೇಳಿ ಅವ್ರು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಅಶೋಕ್ ನಗರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇವತ್ತು ಬೆಂಗಳೂರು ಸುರಕ್ಷಿತವಾಗಿಲ್ಲ, ರಾಜ್ಯದಲ್ಲೂ ಕೂಡ ಇವತ್ತು ಸುರಕ್ಷತೆಯಿಂದ ಯಾರೂ ಕೂಡ ಓಡಾಡದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರನ ಜವಾಬ್ದಾರಿಯನ್ನ, ಹೊಣೆಯನ್ನ ಹೊತ್ಕೋಬೇಕಾಗ್ತದೆ.
ಇತ್ತ ಶಾಸಕ ಯತ್ನಾಳ್ ಬಣದಲ್ಲಿ ಸೈಲೆಂಟ್ ವೈಲೆಂಟ್ ಆಟಗಳು ನಿಲ್ತಿಲ್ಲ. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಯತ್ನಾಳ್ ಸ್ಪರ್ಧೆಗೆ ನಾನು ಸಿದ್ಧ ಅಂತ ಹೇಳಿದ್ರು. ಲಿಂಗಾಯತ ಬಂದ್ರೆ ನಾನು ಸಿದ್ಧ, ವಾಲ್ಮೀಕಿ ಅಂದ್ರೆ ರಾಮುಲು ಸ್ಪರ್ಧೆ ಮಾಡ್ಲಿ ಅಂತ ಯತ್ನಾಳ್ ಹೇಳಿದ್ದಾರೆ. ಇದೀಗ ರೆಬಲ್ಸ್ ತಂಡದ ಮತ್ತೋರ್ವ ನಾಯಕ ಕುಮಾರ್ ಬಂಗಾರಪ್ಪ ನನ್ನ ಪರಿಗಣಿಸಿದ್ರೆ ನಾನು ಜವಾಬ್ದಾರಿ ನಿಭಾಯಿಸೋಕೆ ಸಿದ್ಧ ಅಂತ ಹೇಳಿದ್ದಾರೆ.
ಸಿ, ಪರಿಗಣಿಸಿದ್ರೆ we will take up the job. ಪರಿಗಣಿಸಿದರೆ ಅದು ಯಾವುದೇ ಹಂತದಲ್ಲಿ ಪರಿಗಣಿಸ್ಬೋದು, ಅದನ್ನ ಅಧ್ಯಕ್ಷರಾಗಿ ಪರಿಗಣಿಸ್ತಾರೆ ಅಥವಾ, ಬಟ್ ನಾವು ಪಕ್ಷದ ಕಾರ್ಯಕರ್ತರಾಗಂತೂ ನಾವು ಇದ್ದೇ ಇರ್ತೀವಿ. ನಮ್ಮ ನಮ್ಮ ಕೆಲಸಗಳನ್ನ ಇವಾಗ ಮೊನ್ನೆ ಎಂ ಪಿ ಎಲೆಕ್ಷನ್ಸ್ ಬಂದಾಗ ನಾವು ಹೋಗಿ ಮಾಡ್ಲಿಲ್ವಾ?
ನಾ ಯಾರಿಗೂ ಅಂಜೋ ಮಗ ಅಲ್ಲ. ನೀವು ಟಿವಿ ಒಳಗ ಪೇಪರ್ನಾಗ ರೊಕ್ಕ ಕೊಟ್ಟು ನೀವೇನು ಕಿಸಿದ್ರು ನನಗೇನು ಕಿಸಿದಾಗೋದಿಲ್ಲ. ನಾ ಹಿಂಗೆ ಇರಾವ. ಒಂದಿಲ್ಲ ಒಂದ್ ದಿವಸ ಕರ್ನಾಟಕದ ನಂಬರ್ ಒನ್ ಆಗವನೇ. ಸಾಕಿರು ಕಳ್ರು, ಅಪ್ಪ ಮಕ್ಕಳು ಲೂಟಿ ಮಾಡಿ ತಿಂದು ಕಲಾಸ್ ಮಾಡಿ.
ಅದೇನೇ ಹೇಳಿ, ಬಿಜೆಪಿ ಮನೆಯಲ್ಲಿನ ಬಣಬಡಿದಾಟ ನಾನಾ ಸ್ವರೂಪವನ್ನ ಪಡೆಯುತ್ತಿದೆ. ಪಕ್ಷದಲ್ಲಿ ಒಬ್ಬೊಬ್ಬರೇ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. Bureau report, T V nine.